Hi friends, Cooking Hutಗೆ ಸ್ವಾಗತ. ಇವತ್ತು mango ಎರಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಉಪ್ಪಿನಕಾಯ್ದು, ಒಂದು ಸ್ವೀಟ್ ಉಪ್ಪಿನಕಾಯಿ ಹಾಗೂ ಮತ್ತೊಂದು ಖಾರ ಉಪ್ಪಿನಕಾಯಿ, ಎರಡು ಇನ್ಸ್ಟೆಂಟ್ ಆಗಿರುವಂಥದ್ದು. ಬನ್ನಿ ರೆಸಿಪಿನ ನೋಡೋಣ. ಇಲ್ಲಿ ಮಾವಿನಕಾಯಿಯನ್ನು ಸಿಪ್ಪೆಯನ್ನು ತೆಗೆದು ನಾನಿಲ್ಲಿ ತುರಿದ್ಕೊಳ್ತಾ ಇದ್ದೀನಿ. ಈ ಥರ ಗ್ರೇಟರಲ್ಲಿ ಈ ಥರ ತುರಿದು ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ರೆಡಿ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಈ ಪಿಕ್ಕಲ್ಸ್ಗೋಸ್ಕರ ನಾನಿಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡಾಯಿನ ಇಟ್ಟಿದ್ದೀನಿ. 2 ಸ್ಪೂನಷ್ಟು ನಾನಿಲ್ಲಿ ಸೋಂಪನ್ನು ಹಾಕಿದ್ದೀನಿ. ಹಾಗೆ 1 ಸ್ಪೂನಷ್ಟು ನಾನಿಲ್ಲಿ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಜಾಸ್ತಿ ಬೇಡ, 1 ಸ್ಪೂನ್ ಜೀರಿಗೆನ ಹಾಕ್ತಾಯಿದ್ದೀನಿ. ಈ ಒಂದು ಪುಡಿ ಏನಿದೆ 2 ಉಪ್ಪಿನಕಾಯಿಗೂ ನಾನು ಉಪಯೋಗಿಸ್ತೀನಿ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗೆ ಮೆಂತ್ಯವನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಇಲ್ಲಿ ನಾನಿಲ್ಲಿ ಮೆಂತ್ಯವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಅಜ್ವಾಯಿನನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ಕಾಳು ಮೆಣಸನ್ನು ಹಾಕಿದ್ದೀನಿ. ಇದನ್ನು ಓಂ ಕಾಳು ಅಂತಾರೆ, ಅದನ್ನು ಇಲ್ಲಿ ಕಾಲು ಚಮಚದಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಹಾಗೆ ಡ್ರೈ ರೋಸ್ಟನ್ನ ಮಾಡಿಕೊಂಡು ನಾನಿದನ್ನು ಸ್ವಲ್ಪ ತರ್ತರಿಯಾಗಿ ನಾನಿದನ್ನು ಪೌಡರನ್ನು ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಹಾಕಿ ಫೈನಾಗಿ ಪೌಡ್ರ್ ಮಾಡಲ್ಲ, ತರ್ತರಿಯಾಗಿ ಇದನ್ನು ನಾನು ಪೌಡ್ರ್ ಹಾಕ್ಕೊಳ್ತೀನಿ. ಬೇಕಂದರೆ ನಿಮಗೆ ನೀವು ಇಲ್ಲಿ ಹಿಂಗೆ ಕೂಡ ಇಲ್ಲಿ ಹಾಕ್ಕೋಬೋದು. ನಾನು ಹಿಂಗನ್ನು ಬಳಸಿಲ್ಲ, ಹಾಕ್ಕೋಬೋದು ಬೇಕಂದರೆ. ಹಾಗೆ ನೋಡಿ, ನಾನಿಲ್ಲಿ ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಸ್ವೀಟ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವೀಟ್ ಪಿಕ್ಕಲ್ ಏನಿದೆ ಅದನ್ನು ಇಲ್ಲಿ ತುರಿದು ಎಲ್ಲ ಇಲ್ಲಿ ಒಂದು ಕಡಾಯಿಗೆ ನಾನು ಹಾಕಿದ್ದೀನಿ. ಹಾಗೆ ಒಂದು ಬೌಲಷ್ಟು ನಾನಿಲ್ಲಿ ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಕಪ್ಪಷ್ಟು ನಾನಿಲ್ಲಿ ಸಕ್ಕರೆಯನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ನೀವು ಬರೀ ಬೆಲ್ಲನಾದರೂ ಬಳಸ್ಬೋದು ಅಥವಾ ಬರೀ ಸಕ್ಕರೆಯನ್ನು ಬಳಸ್ಬೋದು. ನಾನು ಎರಡನ್ನು ಮಿಕ್ಸ್ ಮಾಡಿ ಇಲ್ಲಿ ನಾನು ಹಾಕಿದ್ದೀನಿ. ಹಾಕ್ಕೊಂಡು ಇವಾಗ ಇಲ್ಲೇ ನಾನಿವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದು ಮಿಕ್ಸ್ ಆದಮೇಲೆ ಸ್ವಲ್ಪ ನೀರು ಥರ ಬಿಟ್ಕೊಳ್ಳುತ್ತಲ್ಲ, ಅದಾದಮೇಲೆ ನಾನು ಇದನ್ನು ಸ್ಟವ್ ಆನ್ ಮಾಡಿ ಇಡ್ತೀನಿ. ಇದನ್ನು ಹೀಗೆ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಮಾಯ್ಶ್ಚರೆಲ್ಲ ಆಚೆ ಬರುತ್ತೆ, ಆವಾಗ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ನಾನು ಹೀಗೆ ಬಿಡ್ತಾ ಇದ್ದೀನಿ. ನೋಡಿ, ಹೀಗೆ ಬಿಟ್ಟಿದ್ದೆ. ಇವಾಗ ಸ್ಟವನ್ನು ಆನ್ ಮಾಡಿ ಇವಾಗ ಕಾಯಿಸೋದಕ್ಕೋಸ್ಕರ ನಾನಿಲ್ಲಿ ಇಟ್ಟಿದ್ದೀನಿ.
ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಇದರಲ್ಲಿ ಸ್ವಲ್ಪ ನಾನು ಮಸಾಲೆಗಳನ್ನ ಇವಾಗ ಹಾಕ್ತಾಯಿದ್ದೀನಿ. ಇದು ಇವಾಗ ಕುದೀತಾ ಇದೆ. ಇದು ಇವಾಗ ನೋಡಿ ಈ ಥರ ಇವಾಗ ಬಾಯ್ಲ್ ಆಗ್ತಾ ಇದೆ. ಇದು ಎಲ್ಲ ನೀರು ಬಿಟ್ಕೊಂಡಿದೆ, ಹಾಗೆ ಸಕ್ಕರೆ ಕೂಡ ಬೆಲ್ಲ ಕೂಡ ಕರಗ್ತಾ ಇದೆ ಇದರಲ್ಲಿ. ಇವಾಗ ನಾನಿಲ್ಲಿ ಅರ್ಧ ಚಮಚದಷ್ಟು ಉಪ್ಪನ್ನು ಬಳಸ್ತಾ ಇದ್ದೀನಿ, ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೋದು. ಸ್ವಲ್ಪ ಖಾರದ ಪುಡಿಯನ್ನು 1 ಚಮಚದಷ್ಟು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಏನಾದರೂ ಇದು ಖಾರ ಬೇಕಂದರೆ ಇನ್ನೂ ಹಾಕ್ಕೋಬೋದು. 1 ಚಮಚದಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಮತ್ತು ಹಾಕಿದ್ದೀನಿ. ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಖಾರ ನಿಮ್ಮ ಇಷ್ಟ, ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಅದಾದಮೇಲೆ ನಾವು ಮಾಡಿಟ್ಟಿರುವಂಥ ಪುಡಿಯನ್ನು ನಾನಿಲ್ಲಿ 2 ಚಮಚದಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಜಾಸ್ತಿ ಬೇಕಂದರೆ ನಿಮಗೆ ಒಂದು 3ರಿಂದ 4 ಚಮಚದಷ್ಟು ಕೂಡ ಇಲ್ಲಿ ಹಾಕ್ಕೋಬೋದು. ಕಡಿಮೆ ಬೇಕಂದರೆ ಕಡಿಮೆ ಸಹ ಹಾಕ್ಕೋಬೋದು. ಫ್ಲೇವರ್ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ನೀವು ಇಲ್ಲಿ ಬಳಸ್ಬೋದು ಈ ಪುಡಿಯನ್ನು. ಇದನ್ನು ಹಾಕಿ ಮಿಕ್ಸ್ ಮಾಡಿ ನಾನು ಹೀಗೆ ಇದನ್ನು ಇವಾಗ ಬಿಟ್ಬಿಡ್ತೀನಿ. ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಇವಾಗ ಇದು ಸರಿಯಾಗಿ ಕುದ್ದು ಗಟ್ಟಿ ಆಗಬೇಕು ಸ್ವಲ್ಪ, ಅದುವರೆಗೂ ನೋಡಿ. ಇವಾಗ ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ. ಎಲ್ಲ ಮಿಕ್ಸ್ ಆಗಿ ನೀರೆಲ್ಲ ಇದಾಗಿದೆ ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ಆದರೆ ಸಾಕು. ಇದು ಆರಿದ ನಂತರ ಮತ್ತೆ ಗಟ್ಟಿ ಆಗುತ್ತೆ ಜಾಸ್ತಿ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಇದನ್ನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಇದನ್ನು ತಣ್ಣಗಾಗೋಕ್ಕೋಸ್ಕರ ಬಿಟ್ಟಿದ್ದೆ. ಇವಾಗ ಇದಿವಾಗ ರೆಡಿಯಾಗಿದೆ. ಇವಾಗ ಸ್ಟವ್ ಕೂಡ ಆಫ್ ಮಾಡಿದ್ದೀನಿ ನಾನು. ಇದು ನೋಡಿ, ಇದು ಇವಾಗ ತಣ್ಣಗಾಗಿದೆ. ಇದನ್ನು ನಾನಿವಾಗ ಇದಕ್ಕೆ ಹಾಕ್ತಾಯಿದ್ದೀನಿ, ಹಾಕಿ ಇಡ್ತಾಯಿದ್ದೀನಿ ನೋಡಿ. ಈ ಥರ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ತುಂಬ ದಿನಗಳ ಕಾಲ ನೀವು ಇದನ್ನು ಇಟ್ಟು ಯೂಸ್ ಮಾಡ್ಬೋದು. ಹಾಗೆ ಇದನ್ನು ನೀವು ಜಾಮ್ ಥರನೂ ಯೂಸ್ ಮಾಡ್ಬೋದು, ಬ್ರೆಡ್ ಮೇಲೆ ಅಥವಾ ಚಪಾತಿಗೆ ಈ ಥರ ಕೂಡ ಇದನ್ನು ಹಾಕಿ ತಿನ್ಬೋದು. ಇದಾದಮೇಲೆ ನಾನಿವಾಗ ಇನ್ನೊಂದು ರೀತಿಯ ಪಿಕ್ಕಲನ್ನು ಮಾಡ್ತಾಯಿದ್ದೀನಿ. ಇದು ಒಣಮೆಣಸಿನ್ಕಾಯಿ, ಇಲ್ಲಿ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಟಿದ್ದೀನಿ, ಕರಿಬೇವು. ಇವಾಗ ಇಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಾವಿನಕಾಯಿಗೆ ಉಪ್ಪನ್ನು ಸೇರಿಸಿ ಒಂದು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ, 1 ಚಮಚದಷ್ಟು.
ಅರಿಶಿನದ ಪುಡಿ 1/4 ಚಮಚದಷ್ಟು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ವಾಂಟಿಟಿಯಲ್ಲಿ, ಅದಕ್ಕೋಸ್ಕರ ಸ್ವಲ್ಪನೇ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಇದನ್ನಿವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೂ ಸಹ ನೀವು ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಅಥವಾ ಕಡಿಮೆ ಬೇಕಂದರೆ ಕಡಿಮೆ ಮಾಡ್ಕೋಬೋದು. ಹಾಗೆ ಆ ಪುಡಿ ಏನು ನಾನು ಮಾಡಿದ್ದೆ ಅದನ್ನು ಸಹ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೋಂಪು, ಜೀರಾ, ಅಜ್ವಾಯಿನ್ ಅಂದರೆ ಓಂಕಾಳು, ಹಾಗೆ ಕಾಳು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಲ್ಲ ಇದಕ್ಕೆ ಹಾಕಿಬಿಟ್ಟು ಇವಾಗ ಅದೇ ಪುಡಿಯನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 2ರಿಂದ 3 ಚಮಚದಷ್ಟು ನಾನಿಲ್ಲಿ ಹಾಕಿದ್ದೀನಿ. ಇಲ್ಲಿ ನೀವು ಹಿಂಗೆ ಸಹ ಹಾಕ್ಕೋಬೋದು. ನಾನಿಲ್ಲಿ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ, ಅದರಲ್ಲಿ ಮಸ್ಟರ್ಡ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಆಯಿಲು ಅಷ್ಟೇ ನಿಮ್ಮಿಷ್ಟ, ಜಾಸ್ತಿ ಬೇಕಂದರೆ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಕೂಡ ಹಾಕ್ಕೋಬೋದು ಅಥವಾ ಕಡಿಮೆ ಸಹ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ಸಾಸಿವೆಯನ್ನು ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಸಿಡ್ದಾದಮೇಲೆ ಇಲ್ಲಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ನಾನು ಹಾಕ್ಕೊಳ್ತೀನಿ. ನೋಡಿ, ಒಂದು 2ರಿಂದ 3 ಎಸಲು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇಲ್ಲಿ ನೀವು ಜಾಸ್ತಿ ಬೇಕಂದ್ರೂ ಸಹ ಇಲ್ಲಿ ಹಾಕ್ಕೋಬೋದು. ಒಂದು 2ರಿಂದ 3 ಎಸಲು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ಹಾಕಿ ಸ್ವಲ್ಪ ನಾವಿಲ್ಲಿ ರೋಸ್ಟ್ ಮಾಡೋಣ. ಇದೆಲ್ಲ ರೋಸ್ಟ್ ಆದಮೇಲೆ ಇದನ್ನು ಮತ್ತೆ ನಾವು ತಣ್ಣಗೆ ಮಾಡಬೇಕು. ಒಂದೆರಡು ನಿಮಿಷ ಇದನ್ನು ನಾನು ಆಯಿಲು ತಣ್ಣಗಾದ ಮೇಲೆ ನಾನು ಉಪ್ಪಿನಕಾಯಿಗೆ ಸೇರಿಸ್ಕೊಳ್ತೀನಿ ಈ ಒಂದು ಆಯಿಲ್ನ. ಇದಿವಾಗ ಆಗಿದೆ, ಸರಿಯಾಗಿ ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಆಗಿದೆ. ತಣ್ಣಗಾದ ಮೇಲೆ ನಾನಿಲ್ಲಿ ಮಾವಿನಕಾಯಿಯನ್ನು ರೆಡಿ ಮಾಡಿದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಈ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಲ್ಲಿಗೆ ನಮ್ಮ ಇನ್ಸ್ಟೆಂಟ್ ಪಿಕ್ಕಲ್ ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ರೆಸಿಪೀಸ್ ಬೇಕಾಗಿದ್ದರೂ ಸಹ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಅದೇ ರೆಸಿಪೀಸ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಮ್ಮ ಎರಡೂ ಉಪ್ಪಿನಕಾಯಿಗಳು ರೆಡಿಯಾಗಿದೆ. ಒಂದು ಸ್ವೀಟ್, ಇನ್ನೊಂದು ಖಾರ, ಎರಡೂ ಸಹ. ನೋಡಿ, ಇಲ್ಲಿ ಈ ಉಪ್ಪಿನಕಾಯಿಯು ಸಹ ನೀವು ಇಟ್ಟಷ್ಟು ರುಚಿ ಜಾಸ್ತಿನೇ ಆಗ್ತಾ ಇರುತ್ತೆ ಅದರದ್ದು. ಎರಡು ಸಹ ರೆಡಿಯಾಗಿದೆ. ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.